So guys, welcome back with another videos. ನಾನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ. Full dance,
ಎಲ್ಲರೂ ಬಾಸ್. ಇದು ಅಕ್ಕ ತಮ್ಮ ಒಂದಾಗೋ ಭಾವನಾತ್ಮಕ ಘಳಿಗೆ.
Mokshi family cute ಗುರು,
ತುಂಬಾ ಮಿಸ್ ಮಾಡ್ಕೋತಿದ್ದು. ಪುಟಾಣಿ ಅವ್ನು ನೋಡ್ತಾನೆ ಇಲ್ಲ ಅವನು. ಅವ್ನು ನನ್ನ ಮರ್ತೋಗ್ಬಿಟ್ಟಿದ್ದಾನ ಅವನು.
ಕಷ್ಟ,
ಅಕ್ಕ ಎಲ್ಲಿ? ಮರ್ತೋಗ್ಬಿಟ್ಟಿದ್ದಾನ.
ತುಂಬ ಕಷ್ಟ ಗುರು. ಆ್ಯಕ್ಚುಲಿ ಮೋಕ್ಷಿಗಿರುವಂಥ ಸಿಚುವೇಶನ್ ಇನ್ನು ಯಾರಿಗೂ ಬರದೇ ಇರಲಿ ಕಣಪ್ಪ. ಅದನ್ನು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತು ಅದ್ರ ಏನು ಕಷ್ಟ ಇದೆ, ಏನು ಕತೆ ಅಂತ. ಯಪ್ಪ ಕಷ್ಟ. ಆ್ಯಂಡ್ ಈ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಖುಷಿಯಿಂದ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ನಾನು ಯಾವಾಗಲೂ ಕೂಡ ಒಂದು ಮಾತು ಹೇಳ್ತೀನಿ, ಸಿಚುವೇಶನ್ ತುಂಬ ಮ್ಯಾಟ್ರ್ ಆಗುತ್ತೆ ಗೈಸ್. ಅಲ್ಲಿ ಮನಸ್ಸಿಂದ ಯಾರು ಕೆಟ್ಟವರಲ್ಲ, ಸಮಯ ಸಂದರ್ಭ ಎಲ್ಲರನ್ನೂ ಆಟಾಡ್ಸುತ್ತೆ ಅಂತೀನಿ ಅಲ್ಲ. ಇದೇ ಕಾರಣಕ್ಕೆ ಈ ಥರ ಈ ಥರ ಯಾಕೆ ಕಚ್ಚಾಡ್ತಾರೆ ಹೇಳಿ? ಸುಮ್ಮ ಸುಮ್ಮನೆ ಕಚ್ಚಾಡ್ದಾಗ ನೀವೆಲ್ಲ ಏನು ಹೇಟ್ ಮಾಡ್ತಿದ್ದೀರ ಹೊರಗಡೆ ಕೂತ್ಕೊಂಡು ಅರ್ಥ ಇದೆ. ಸಮಯ ಸಂದರ್ಭ ಹಂಗಿದ್ದಾಗಲೇ ಕೊಟ್ಟು ಕೊಡಬೇಕು ಅಂತ ಬಂದಾಗ, ನಾಮಿನೇಟ್ ಮಾಡಬೇಕು ಅಂತ ಬಂದಾಗ, ಕಳಪೆ ಅಂತ ಕೊಡಬೇಕು ಅಂತ ಬಂದಾಗ ಬೇರೆ ಆಪ್ಷನ್ ಇಲ್ಲ, ಇರೋದೇ ಅಷ್ಟು ಅವ್ರಿಗೆ, ಅದನ್ನೇ ಮಾಡ್ತಾರೆ. ಅದಕ್ಕೇ ಜಡ್ಜ್ ಜನ ಜಡ್ಜ್ ಮಾಡ್ತಾರೆ. ಅದು ಜಡ್ಜ್ ಮಾಡಿ ತಪ್ಪಲ್ಲ, ಕೆಟ್ಟದಾಗ ಜಡ್ಜ್ ಮಾಡ್ತಾರೆ, ಅದೇ ಇಷ್ಟ ಆಗಲ್ಲ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಏನು ಸ್ಟೆಪ್ಪು ಗುರು, ಮೋಕ್ಷಿ, ರಜತ್ತು, ತ್ರಿವಿಕ್ರಮು, ಭವ್ಯ, ನೋಡ್ರಪ್ಪ ಎಲ್ಲ ಹೆಂಗಿದ್ದಾರೆ. ನೀವುಗಳು ನೋಡ್ರೆ ಹೊರಗಡೆ ಕಿತ್ತಾಡ್ಕೊಂಡು ಸಾಯ್ತೀರ. ಆ್ಯಂಡ್ ಈ ಸ್ಕ್ರೀನ್ ನೋಡ್ತಾ ಇರ್ಬೋದು, ಭವ್ಯ ಮತ್ತು ಮೋಕ್ಷಿ ಇಬ್ಬರು ಕೂಡ ಒಂದೇ ಸ್ಟೆಪ್ಗಳು ಎಂಜಾಯ್ ಮಾಡ್ತಾಯಿದ್ದಾರೆ. ಇದೆ ಅಲ್ವಾ ಹೇಳೋಂಥದ್ದು. ಬಟ್ ಆದರೆ ಒಂದು ನೋಡ್ತಾ ಇದ್ದೀನಿ ನಿನ್ನೆಯಿಂದ, ನೀವು ನೋಡಿರ್ಬೋದು, ಅವ್ರ ಮನೆಯವ್ರು ಬಂದಾಗ ಕಣ್ಣೀರು ಹಾಕುವಂಥದ್ದು, ಆ ಪ್ರೀತಿ, ಆ ಮಾತುಗಳು, ಮತ್ತು ಇನ್ನೊಬ್ಬರ ಜೊತೆ ಸ್ಪಂದಿಸ್ತಿರುವಂಥ ರೀತಿ ಎಲ್ಲ ಚೆನ್ನಾಗಿರುವಂಥ ರೀತಿಗಳು. ಸೊ ಇದನ್ನೆಲ್ಲ ನೋಡಿ ಖುಷಿ ಪಡೋಕ್ಕಿಂತ ಹೆಚ್ಚಾಗಿ ಅದನ್ನು ಕೆಟ್ಟದಾಗ ಟ್ರೋಲ್ಗಳು ನೆಗೆಟಿವ್ ಮಾಡ್ತಿರೋದನ್ನ ನೋಡಿದ್ರೆ ಅಸಹ್ಯ ಅನಿಸುತ್ತೆ. ಎಲ್ಲ ಸಿಂಪತಿ ಅಂತೆ ಗುರು, ಸಿಂಪತಿಗೋಸ್ಕರ ನಾಟಕ ಮಾಡ್ತಿರೋದಂತೆ, ಯಾವುದೋ ಕಾರ್ಡ್ಗಳಂತೆ. ಯಪ್ಪ ಗುರು, ಆನೆಸ್ಟಾಗಿ ಒಂದು ವಿಷಯ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಇರೋರು ಎಲ್ಲರೂ ಕೂಡ ನಾಟಕ ಮಾಡ್ತಿದ್ದಾರೆ. ಎಲ್ಲಿಗೆ ಗೊತ್ತಾ, ಇದನ್ನು ಬಿಟ್ಟು ಇನ್ನೆಲ್ಲ ನಡೀತಲ್ಲ, ತುಂಬ ವಿಷಯಗಳಲ್ಲಿ ಇವರೆಲ್ಲ ನಾಟಕ ಮಾಡಿದ್ದಾರೆ. ಯಾಕಂದರೆ ಗೇಮ್ ಆಗಿರೋದೇ ಹಾಗೆ, ನಾಟಕ ಮಾಡಲೇಬೇಕು. ಗೇಮ್ ಅಂತ ಬಂದಾಗ ಅಲ್ಲೊಂದಿಷ್ಟು ವಿಷಯಗಳಿಗೆ ತಕ್ಕಂತೆ ಆಟ ಆಡ್ಕೊಂಡು ಹೋಗಲೇಬೇಕಾಗುತ್ತೆ. ಇಲ್ಲಾಂದರೆ ಮನೆ ಕಳಿಸ್ತಾರೆ. ಧರ್ಮ ಕೀರ್ತಿ ರಾಜ್ ಅವ್ರನ್ನ ಹೆಂಗೆ ಕಳಿಸ್ರೋ ಹಂಗೆ ಇವ್ರನ್ನೂ ಕಳಿಸ್ತಾರೆ. ತುಂಬ ಒಳ್ಳೆಯದಾಗಕ್ಕಾಗಲ್ಲ ಬಿಗ್ ಬಾಸ್ ಮನೇಲಿ, ಓಕೆನಾ. ಜೊತೆಗೆ ಇಲ್ಲಿರುವಂಥ ಸ್ಪರ್ಧಿಗಳು ಇವಾಗ ತುಂಬ ಜೆನ್ಯೂನ್ ಆಗಿ ಅವ್ರ ರಿಯಾಕ್ಷನ್ ಎಲ್ಲ ಆನೆಸ್ಟಾಗಿದೆ. ಆದರೆ ಅದನ್ನು ಜನ ನಾಟಕ ಅಂತಿದ್ದಾರೆ, ಆ ನಾಟಕನ ಸತ್ಯ ಅಂತಿದ್ದಾರೆ. ಜನಕ್ಕೆ ಜಡ್ಜ್ಮೆಂಟ್ ಮಾಡೋಕ್ಕೆ ಬರಲ್ಲ ಅಂತ ಗೊತ್ತಾಗುತ್ತೆ. ಯೋಚನೆ ಮಾಡಿ ಗೈಸ್, ತುಂಬ ಸಿಂಪಲ್ ಇದೆ ವಿಷಯ, ತುಂಬ ದೊಡ್ಡದೇನಿಲ್ಲ. ನಾವ್ಯಾವ ಸಿಚುವೇಶನ್ ಇದ್ರೂ ಕೂಡ ನಾವು ಏನು ಮಾಡ್ತೀವಿ ಅಂತ ನಮ್ಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಇವತ್ತು ಎಷ್ಟೋ ಜನ ಹೇಳ್ತಾರೆ, ಏ ನೀವು ಬಿಗ್ ಬಾಸ್ಗೆ ಹೋಗ್ಬಿಟ್ರೆ ಹಂಗೆ ಹಿಂಗೆ ಅಂತ. ಎಂಥದ್ದು ಇಲ್ಲ, ಅಲ್ಲಿ ಕುತ್ಕೊಂಡು ಮಾತಾಡೋಕೆ ನಾನೇ ಹಾಕ್ಬೇಕಾ? ಈಸಿ. ಬಟ್ ಸಿಚುವೇಶನ್ ಅಂತ ಬಂದಾಗ ನಾನು ಅದೇ ರೀತಿ ರಿಯಾಕ್ಟ್ ಮಾಡ್ತೀನಿ. ಯಾಕಂದ್ರೆ ನಾವೆಲ್ಲ ಮನುಷ್ಯರು, ಇದೇ ಬೇಸಿಕನ್ನು ತಿಳ್ಕೊಬೇಕಿರೋಂಥದ್ದು.
ಆ್ಯಂಡ್ ಇಲ್ಲಿ ಪಾಸ್ ಮಾಡಿದ್ದಾರೆ. ಇದಾದ ಮೇಲೆ ನೀವು ನೋಡ್ತಾ ಇರ್ಬೋದು ಮೋಕ್ಷಿಯವರ ಅಪ್ಪ, ಅಮ್ಮ, ತಮ್ಮ. ನೆನ್ನೆ ಅಪ್ಡೇಟ್ ಮಾಡಿದೆ. ಖುಷಿ ಆಗ್ತದೆ ಗುರು, ಇಡೀ ಫ್ಯಾಮಿಲಿ ಕರ್ಕೊಬಂದಿರುವಂಥದ್ದು ಇದೆಯಲ್ಲ, ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ಈ ಫ್ರೇಮ್ ನೋಡ್ತಿರ್ಬೋದು, ಲೈಕ್ ಭವ್ಯವ್ರು ಹೇಳಿದ ತಕ್ಷಣ ಓಡೋಗ್ತಿರುವಂಥದ್ದು ಮೋಕ್ಷಿ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಭವ್ಯಗೌಡರ ಸ್ಮೈಲ್, ಇದೆಲ್ಲ ನಾಟಕ ಅಂತೀರ ಆಗಿದ್ರೆ ಏನು ಅವ್ರುಗಳೇನು ಶತ್ರುಗಳಲ್ಲ, ನೀವುಗಳು ಶತ್ರುಗಳಾಗಿದ್ದೀರಾ. ಒಂದು ಸಲ ಬೇಜಾರಾಗೋದೇನೆಂದರೆ ನೋಡ್ತಿರ್ತೀನಿ ನಾನು ಟ್ರೋಲ್ಗಳ, ಮಕ್ಳ ಕಳಿ ಅಂತ ಒಬ್ರು ಅಂದರೆ ಇನ್ನೊಬ್ರ ಕಡೆ ಬಾಲ್ ಕಳ್ಳಿ ಅಂತೆ. ಗುರು, ನಿಮ್ಮ ತೀಟೆ ತೀರಿಸ್ಕೊಳ್ಳೋಕ್ಕೋಸ್ಕರ ಅವ್ರ ಹೆಸರಲ್ಲಿ ಫ್ಯಾನ್ ಪೇಜ್ಗಳು ಮಾಡಿ ಇನ್ನೊಬ್ರು ನೆಗೆಟಿವ್ ಮಾಡಿ ಅವ್ರು ನಿಮ್ಮ ಸ್ಪರ್ಧೆ ಬಗ್ಗೆ ನೆಗೆಟಿವ್ ಮಾಡೋ ಹಂಗೆ ಯಾಕೆ ಮಾಡ್ತೀರಾ? ಏನು ಸಿಗುತ್ತೆ ಗುರು? ತುಂಬ ಜನ ಕಮೆಂಟ್ ಹಾಕ್ತಾರಪ್ಪ, ನೀವೊಬ್ರಿಗೆ ಹೇಟ್ ಮಾಡ್ತೀರಾ, ನೆಗೆಟಿವ್ ಮಾಡ್ತೀರಾ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ನನಗೆ ಇವಾಗ ಸುಳ್ಳೇನು ಹೇಳ್ತಿಲ್ಲ. ಒಬ್ಬರು ನನ್ನ ಹಳೆ ಲೈವ್ಗಳನ್ನ ನೋಡ್ಕೊಬನ್ನಿ, ಸೀಸನ್ ಶುರು ಆದಾಗ ನನಗಿಷ್ಟ ಆಗಿದ್ದು ಯಾರು, ನನಗಿಷ್ಟ ಇರುವಂಥ ಕ್ಯಾರೆಕ್ಟರ್ ಯಾವುದು ಅಂತ ತುಂಬ ಕ್ಲಿಯರಾಗಿ ಗೊತ್ತಾಗುತ್ತೆ. ತುಂಬ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದೀನಿ ಮೋಕ್ಷಿ ಯಾಕೆ ಇಷ್ಟ, ಏನಕ್ಕೆ ಆ ಕ್ಯಾರೆಕ್ಟರ್ ನಂಗೆ ತುಂಬ ಇಷ್ಟ ಆಗುತ್ತೆ ಅಂತ ಕೂಡ ಮೆನ್ಷನ್ ಮಾಡಿದ್ದೀನಿ. ಬಟ್ ಏನು ಮಾಡೋಣ ಗುರು, ಬಿಗ್ ಬಾಸ್ ಮನೆ ಅಂತ ಬಂದಾಗ ಅಲ್ಲಿರುವಂಥ ಸ್ಪರ್ಧಿಗಳು ನನ್ನ ಕೆಲಸನೇ ಆಗಿದೆ ಆಗ್ಬಿಟ್ಟಿದೆ. ತಪ್ಪು ಮಾಡ್ರೆ ತಪ್ಪು, ಸರಿ ಮಾಡ್ರೆ ಸರಿ ಅಷ್ಟೇ. ಅದು ಹೇಟ್ ಅಲ್ಲ, ನೆಗೆಟಿವ್ ಅಲ್ಲ, ಇರೋ ವಿಷಯ. ಬಟ್ ಹೇಟು ನೆಗೆಟಿವ್ ನೀವು ಮಾಡ್ತಿದ್ದಿಲ್ಲ ಕುತ್ಕೊಂಡು ಟ್ರೋಲ್ಗಳು ನೆಗೆಟಿವ್ ಆಗಿ, ಅದು ರಿಯಾಲಿಟಿ ಹೇಳಿ ತಪ್ಪಲ್ಲ. ಯಾಕಂದ್ರೆ ನಿಮಗೂ ಅದು ನೀವು ಒಪಿನಿಯನ್ ಹೇಳೋಕ್ಕೆ ಒಂದು ಅರ್ಥ ಇದೆ. ಬಟ್ ನೀವು ಇರೋ ವಿಷಯನ ಬೇರೆ ರೀತಿ ಪೋರ್ಟ್ರೇಟ್ ಮಾಡೋವಂಥದ್ದು, ಕಾರ್ಡು, ಸಿಂಪತಿ, ಅದ್ಯಾವುದೋ B P L card, A P L card ಅಂದ್ಕೊಂಡು ಯಪ್ಪ ಎಷ್ಟು ಚೀಪಾಗಿ ಮಾಡ್ತಾರೆ ಅಂದರೆ ವರ್ಸ್ಟ್ ಅನ್ಸುತ್ತೆ ಗುರು. ಆ್ಯಂಡ್ ಆನೆಸ್ಟಾಗಿ ಹೇಳ್ತೀನಿ, ಇಷ್ಟು ದಿನ ಆಗಿದೆ ನಾನೇ ಅವ್ರ ಫ್ಯಾಮಿಲಿಯಾಗಿ ಕನೆಕ್ಟ್ ಆಗಿಬಿಟ್ಟಿದ್ದೀನಿ ಅಂತ ಅನಿಸ್ಬಿಡುತ್ತೆ. ಲೈಕ್ ಪ್ರತಿಯೊಂದು ಏನಾದ್ರು ನೋಡ್ತಿರ್ಬೇಕಾದ್ರೆ ಫೀಲ್ ಆಗುತ್ತೆ, ಇದು ಯಾಕೆ ಹಿಂಗೆ ಮಾಡ್ತಿದ್ದಾರೆ, ಇದು ಯಾಕೆ ಸಪ್ರೇಟ್ ವೀಡಿಯೋ ಮಾಡೋ ಅನ್ಕೋತೀನಿ, ಅಗೇನ್ ಅದು ಹೆಂಗೋ ಹೋಗುತ್ತೋ ಯಾಕೋ ಬೇಡ ಬಿಡೋ ತೆಗೆ ಅಂದ್ಬಿಟ್ಟು ಸುಮ್ಮನೆ ಆಗ್ತೀನಿ. ದಯಮಾಡಿ ಗೈಸ್, ಎಲ್ಲ ನಮ್ಮವರೇ, ಮೂರ್ನಾಲ್ಕು ತಿಂಗಳಿಗೋಸ್ಕರ ಗೋಸ್ಕರ ಅವ್ರನ್ನ ಜಡ್ಜ್ ಮಾಡಬೇಡಿ, ಎಲ್ಲ ನಮ್ಮವರೇ ಅಷ್ಟೇ ವಿಷಯ. ಯಪ್ಪ ಯಾವಾಗ ಅರ್ಥ ಮಾಡ್ಕೋತೀರಾ ಗೊತ್ತಿಲ್ಲ, ಪ್ಲೀಸ್. ಆ್ಯಂಡ್ ಈ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಮೋಕ್ಷಿ ಕಣ್ಣೀರನ್ನ. ಆ ರೆಕಗ್ನೈಸ್ ಸಿಗಲಿಲ್ಲ ಅಂದರೆ, ಮಾಡಲಿಲ್ಲ ಅಂದರೆ ಎಷ್ಟು ಕಷ್ಟ ಆಗುತ್ತಲ್ಲ, ತುಂಬ ದಿನಗಳಾಗಿದೆಯಲ್ಲ. ಸೊ ಹಾಗಾಗಿ ಬಟ್ ಆದರೂ ಕೂಡ ದೇವ್ರ ಸೇವೆ ಮಾಡ್ತಿದ್ದಾರಲ್ಲ ಈ ಹುಡುಗಿ ಮೋಕ್ಷಿ, ಮೆಚ್ಚಬೇಕು ಗುರು. ಕಷ್ಟ ಇದೆ ಗುರು, ಅದೆಲ್ಲ ಈಸಿ ಇಲ್ಲ, ಕುತ್ಕೊಂಡು ಮಾತಾಡೋದಷ್ಟು ಈಸಿ ಇಲ್ಲ. ಏ ನಾವು ನೋಡ್ಕೊತಿದ್ವಿ ನಮ್ಮ ಎಲ್ಲೋ ಆಗಿರೋ ಹಂಗೆ ಹಿಂಗೆ ಅಂತೀವಲ್ಲ, ತುಂಬ ಕಷ್ಟ ಇದೆ. ಹೊಡೆದಾಡಬೇಕು ಅಂದರೆ ಹೆವಿ ಕಷ್ಟ ಇದೆ. ನೋಡುವ ಏನಾಗುತ್ತೆ ಅಂತ. ಆ್ಯಂಡ್ ಇಲ್ಲಿ ನಮ್ಮ ರಜತ್ ಅವ್ರು ಎಷ್ಟು ಎಮೋಷನ್ ಆಗಿದ್ದಾರೆ, ನಮ್ಮ ಗೌತಮ್ ಎಷ್ಟು ಎಮೋಷನ್ ಆಗಿದ್ದಾರೆ, ಕ್ಲಿಯರಾಗಿ ನೋಡ್ತಿದ್ದೀರಾ. ಅವ್ರ ಮಾತುಗಳು ಎಷ್ಟು ಹೊರಟು ಅಂತ ನೀವು ನೋಡಿದ್ದೀರಾ. ಅವ್ರು ಏನು ಸರಿ ಇಲ್ಲ, ಇವ್ರ ಬಗ್ಗೆ ಹಂಗಂತೆ ಏಟ್ ಮಾಡ್ತಾರೆ, ನೆಗೆಟಿವ್ ಮಾಡೋಕೆ ನೋಡ್ತಿದ್ದಾರೆ, ಬರೀ ನಾಟಕ ಇವರು, ಅದು ಇದು, ಮೋಕ್ಷಿ ಕಂಡ್ರೆ ಆಗಲ್ಲ, ಇದಾ ಮೋಕ್ಷಿ ಕಂಡ್ರೆ ಆಗದಿರೋದು. ಕ್ಲಿಯರಾಗಿ ಗೊತ್ತಾಗ್ತದೆ. ಸಮಯ ಸಂದರ್ಭ ಎಲ್ಲನೂ ಆಟಾಡ್ಸುತ್ತೆ, ಮೋಕ್ಷಿನೂ ಆಟಾಡ್ಸುತ್ತೆ.
ಏನೂ ಮಾಡೋಕ್ಕಾಗಲ್ಲ. ಬಟ್ ನೀವು ಅಬ್ಸರ್ವ್ ಮಾಡಿದ್ರೆ ಅಲ್ಲಿರುವಂಥ ಸ್ಪರ್ಧಿಗಳೆಲ್ಲರೂ ಕೂಡ ಅದಕ್ಕೆ ಎಷ್ಟು ಕನೆಕ್ಟ್ ಆಗ್ತಿದ್ದಾರೆ, ಅದೇ ರಿಯಾಲಿಟಿ. ಅದನ್ನು ನಾವು ಅರ್ಥ ಮಾಡ್ಕೊಳ್ದಂಗೆ ಇಷ್ಟ ಬಂದಂಗೆ ಇಷ್ಟ ಬಂದಂಗೆ ಕೆಲವೊಂದು ಸಲ ನನಗೆ ಬೇಜಾರಾಗುತ್ತೆ. ಎಪಿಸೋಡ್ಗಳ ರಿವ್ಯೂ, ಪ್ರೋಮೋ ರಿವ್ಯೂ ಈ ಥರ ಎಲ್ಲ ಇರಲಿಲ್ಲ ಬಿಗ್ ಯೂಟ್ಯೂಬಲ್ಲಿ. ಶುರು ಮಾಡಿದವ್ ನಾನು ಈ ಥರ ಎಲ್ಲ ತಗೊಂಡು. ಇವತ್ತು ಅದೇ ನೆಗೆಟಿವ್ ಆಗ್ತದೆ. ಯಾರನ್ನೊಬ್ರು ಮೆಚ್ಚೋಕ್ಕೋಸ್ಕರ ಇನ್ನೊಬ್ಬರನ್ನ ತುಣ್ದಾಗ್ತಿದ್ದಾರೆ. ಮಾಡಿಬಿಟ್ರು ನಿಮ್ಮ ದಮ್ಮ ಅಂತೀನಿ, ಮಾಡಬೇಡಿ. ಅಟ್ಲೀಸ್ಟ್ ನಿಮ್ಮ ಸ್ಪರ್ಧಿನ ಎಲ್ಲೋ ತಗೊಂಡೋಗಿ ಕೂರಿಸಿ, ತಪ್ಪಲ್ಲವೇ ಅಲ್ಲ. ನನಗೂ ಅರ್ಥ ಆಗುತ್ತೆ, ನೀವು ವ್ಯೂಸ್ ಬೇಕು, ಇನಿಷಿಯಲ್ ಸ್ಟೇಜಲ್ಲಿ ಏನು ಮಾಡೋರು ಕಷ್ಟ ಆಗ್ತಿರುತ್ತೆ, ಒಬ್ರಿಗೆ ಸಪೋರ್ಟ್ ಮಾಡಬೇಕು, ಅವಾಗ ರೀಚ್ ಆಗುತ್ತೆ, ಇದೆಲ್ಲ ನನಗೂ ಅರ್ಥ ಆಗುತ್ತೆ. ಅದಕ್ಕೆ ನಾನು ಅದ್ರ ಬಗ್ಗೆ ಸಪ್ರೇಟ್ ವೀಡಿಯೋಗಳೆಲ್ಲ ಮಾಡ್ತಿಲ್ಲ. ಆದರೆ ನಿಮ್ಮ ದಮ್ಮ ಅಂತೀನಿ ರಿವ್ಯೂ ಮಾಡೋರ್ಗೂ ಯೋಚನೆ ಮಾಡಿ, ನೀವು ಇನ್ನೊಬ್ಬರನ್ನ ತಗೊಂಡೋಗಿ ಎಷ್ಟು ಎತ್ತರ ಕರ್ಕೊಂಡೋಗಿ ಸಾಧ್ಯ ಅಷ್ಟು ಎತ್ತರ ತೊಗೊಂಡೋಗಿ, ಬಟ್ ಇನ್ನೊಬ್ಬರನ್ನ ತುಣಿಬೇಡಿ. ನಾನು ನನ್ನ ವಿಡಿಯೋಗಳು ನೋಡಿ ಕ್ಲಿಯರಾಗಿ ಗೊತ್ತಾಗುತ್ತೆ ನಾನು ಏನು ಮಾಡ್ತೀನಿ. ತುಂಬ ಸಿಂಪಲ್ಲಾಗಿ ಅವ್ರು ಸರಿ ತ ಸರಿ ಅಂತ ಹೇಳ್ತಿರ್ತೀನಿ, ಅವ್ರು ತಪ್ಪು ಮಾಡಿಲ್ಲ ಅಂದರೂ ಸರಿ ಇತ್ತು ಅಂದರೆ ನಾನು ತೊಗೊಂಡು ಮೇಗಡೆ ತೊಗೊಂಡೋದ್ರು ಕೂಡ ಇನ್ನೊಬ್ಬರು ನಾನು ಕಂಪೇರ್ ಮಾಡೋಕ್ಕೆ ಹೋಗಲ್ಲ. ಕಾರಣ ಏನಂದರೆ ನೀವು ಇನ್ನೊಬ್ಬರನ್ನ ತುಣಿಯೋಕ್ಕೆ ರೆಡಿ ಆಗಿರ್ಬಾರ್ದು ಯಾವತ್ತೂ ಕೂಡ. ಬಟ್ ಎಲ್ಲ ರಿವ್ಯೂಗಳಲ್ಲೂ ಅದೇ ಕಥೆಗಳು ಮಾಡ್ತಿದ್ದೀರಾ. ದಮ್ಮ ಇಂಜಿನ್ ಚೇಂಜ್ ಮಾಡ್ಕೊಳ್ಳಿ ಅಷ್ಟೇ. Because ಹಂಗೆ ಅನ್ಸುತ್ತೆ ನಂಗೆ ಇದನ್ನು ನೋಡ್ತಿದ್ದಾಗ, ಡಿಸರ್ವ್ ಇಲ್ಲ ಇಷ್ಟೊಂದು ಇಟ್ಕೊಳ್ಳ ಇವರು, because game ಇರೋದೇ ಹಾಗೆ, ಇನ್ನೇನು ಮಾಡ್ತಾರೆ ಪಾಪ, ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೂ ಪ್ರೋಮೋ ನೋಡ್ತಾ ಮಾತಾಡ್ತಾ ಬನ್ನಿ.
ಎಲ್ಲರೂ ಬಾಸ್ ಇದು ಅಕ್ಕ ತಮ್ಮ
ಇದನ್ನು ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ ಗುರು. ಆ್ಯಂಡ್ ಐಶು ಇಲ್ದಿರೋದೇ ತುಂಬ ಒಳ್ಳೇದು, because ಆ ಹುಡುಗಿ ತುಂಬ ಫ್ಯಾಮಿಲಿ ಮಿಸ್ ಮಾಡ್ಕೋತಿದ್ರು. ಸೊ ಹೊರಗಡೆ ಇದ್ದಾರೆ, ನೆಮ್ಮದಿಯಾಗಿರಲಿ. ಆ್ಯಂಡ್ ಎಲ್ಲ ಜನತೆ ಪ್ರೀತಿ ಸಿಕ್ಕಿದೆ, ಅದು ಖುಷಿ.
ಒಂದಾಗೋ ಭಾವನಾತ್ಮಕ
ಆ ಸೌಂಡ್ಗಳು ಕೇಳಿಸ್ಕೊಳ್ಳಿ, ಅವರ ಆನೆಸ್ಟ್ ರಿಯಾಕ್ಷನ್ಗಳು ಆ್ಯಂಡ್ ಬರ್ತಿರೋಂಥ ರೀತಿ, ವಾವ್.
ಗಳಿಗೆ.
ಬಿಟ್ಟಿದ್ದು ತುಂಬಾ ಮಿಸ್ ಮಾಡ್ಕೋತಿದ್ದು.
ನಾನು ಆವಾಗಲೇ ಹೇಳಿದೆ ತಮ್ಮನ್ನು ತುಂಬ ಮಿಸ್ ಮಾಡ್ಕೋತಾರೆ ಅಂತ ನೆನ್ನೆ. ಆ್ಯಂಡ್ ಗೌತಮ್ ಕೂಡ ಕಣ್ಣೀರು ಹಾಕ್ತಿದ್ದಾರೆ, ಮಂಜಣ್ಣ ಎಮೋಷನ್ ಆಗಿದ್ದಾರೆ.
ಪುಟಾಣಿ ಅವ್ನು ನೋಡ್ತಾನೆ ಇಲ್ಲ ಅವನು. ಅವ್ನು
ಎಷ್ಟು ಕಷ್ಟ ಆಗ್ಬೋದು ಗುರು, ನೀವು ಇಷ್ಟು ಪ್ರೀತಿ ಇಟ್ಕೊಂಡಿದ್ದೀರಾ, ಇಷ್ಟೆಲ್ಲ ಮಾಡ್ತಿದ್ದೀರಾ, ಲೈಕ್ ಸ್ವಲ್ಪ ದಿನಗಳಾದಮೇಲೆ ಮರ್ತು ಬಿಡ್ತಾರೆ ಅಂದರೆ ಹಿಂಗೆ ಆಗಬೇಡ. ಹೆವಿ ಕಷ್ಟ ಗುರು ಆ್ಯಕ್ಚುಲಿ ಮೋಕ್ಷ ಸಿಚುವೇಶನ್ಗಳು.
ನನ್ನ ಮರ್ತೋಗ್ಬಿಟ್ಟಿದ್ದಾನೆ ಅವನು.
ಆ್ಯಂಡ್ ಇದನ್ನು ತಿರ್ಗಾ ಸಿಂಪತಿ ಅದು ಇದು ಅಂತ ಹೇಳ್ಬೇಡ್ರಪ್ಪ. ಆ ಸಿಂಪತಿ ಅಲ್ಲ, ಅದೊಂದು ಬಾಂಡಿಂಗ್, ಆ ಸಂಬಂಧಕ್ಕೆ ಒಂದು ಸ್ವಲ್ಪ ಬೆಲೆ ಕೊಡಿ. ನಾವು ಕೂಡ ಫ್ಯಾಮಿಲಿ ಜೊತೆ ಬೆಳೆದಿದ್ದೀವಿ, ಸೊ ಅದನ್ನು ಅರ್ಥ ಮಾಡ್ಕೊಂಡು ಮಾತಾಡಿ, ತುಂಬ ಚೀಪಾಗಿ ಯೋಚನೆ ಮಾಡಬೇಡಿ.
ಅಕ್ಕ ಎಲ್ಲಿ? ಮರ್ತೋಗ್ಬಿಟ್ಟಿದ್ದಾನೆ.
ಏನೋಪ್ಪ ಸಿಗೋಣ, ಬೇಜಾರಾಗುತ್ತೆ ಗುರು ಒಂದು ಟೈಮಲ್ಲಿ. ಏನೋ ಚೆನ್ನಾಗಿರಲಿ ಅಷ್ಟೇ, ಓಕೆನಾ? ರಿಕ್ವೆಸ್ಟ್, ಇಷ್ಟೊತ್ತು ಕಂಡ ಮಾತಾಡೋದ್ರಲ್ಲಿ ಏನಾದ್ರು ಅರ್ಥ ಆಗಿದ್ರೆ ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಅಷ್ಟೇ. ಸಿಗೋಣ ಮತ್ತೆ. Thank you guys, love you guys, bye.